ಹದಿಹರಿಯದ ವಯಸ್ಸಿನಲ್ಲಿ ಪ್ರೀತಿ ಪ್ರೇಮದ ಹಿಂದೆ ಬಿದ್ದ ಯುವಕನನ್ನ ಯುವತಿಯ ಮನೆಯವರು ಕೋಲಾರದ ವೀರಭದ್ರೇಶ್ವರ ದೇವಸ್ಥಾನದ ಕೋಣೆಯಲ್ಲಿ ಮನಸ್ಸೋ ಇಚ್ಛೆ ಹಲ್ಲೆ ಮಾಡಿದ ಪರಿಣಾಮ ಯುವಕ ಬೆಳಗಾವಿ ಜಿಲ್ಲಾಸ್ಪತ್ರೆಯಲ್ಲಿ ಚಿಕಿತ್ಸೆ ಫಲಿಸದೆ ಮೃತಪಟ್ಟ ಘಟನೆ ಶುಕ್ರವಾರ ನಡೆದಿದೆ. ಕೋಲಾರದಲ್ಲಿ ವಾಹನ ಚಾಲಕನಾಗಿ ಕೆಲಸ ಮಾಡ್ತಿದ್ದ ರಾಘವೇಂದ್ರ ಕಂಬಾರ್ ಇಪ್ಪತ್ನಾಲ್ಕು ವರ್ಷದ ಈತ ಆತನ ಮನೆಯ ಎದುರಿಗಿನ ಯುವತಿಯೊಂದಿಗೆ ಪ್ರೀತಿ ಮಾಡ್ತಿದ್ದ. ಆದರೆ ಯುವತಿಗೆ ಬೇರೆ ಯುವಕನೊಂದಿಗೆ ಮದುವೆ ಮಾಡಿಕೊಟ್ಟಿದ್ದರೂ ರಾಘವೇಂದ್ರನ ಮೇಲಿನ ವ್ಯಾಮೋಹ ಹೋಗಿರ್ಲಿಲ್ಲ. ಗಂಡನ ಮನೆಯಿಂದ ತವರು ಮನೆಗೆ ಬಂದಾಗ ಯುವತಿ ರಾಘವೇಂದ್ರನನ್ನ ಭೇಟಿಯಾಗಿರುವ ವಿಷಯ ಯುವತಿಯ ತಾಯಿಗೆ ಗೊತ್ತಾಗಿ ಮಂಗಳವಾರ ವೀರಭದ್ರೇಶ್ವರ ದೇವಸ್ಥಾನದ ಕೊಠಡಿಯೊಂದರಲ್ಲಿ ಹಾಕಿ ಮನಸ್ಸೋ ಇಚ್ಛೆ ಥಳಿಸಿದ್ದಾರೆ. ರಾಘವೇಂದ್ರನ ಕುಟುಂಬ ಬಡತನದ ಕೋಲಾರದಿಂದ ಬಾಗಲಕೋಟೆ, ಬಾಗಲಕೋಟೆಯಿಂದ ಬೆಳಗಾವಿಗೆ ಖಾಸಗಿ ಆಸ್ಪತ್ರೆಗೆ ಚಿಕಿತ್ಸೆಗೆ ದಾಖಲಿಸಿದ್ರು. ಐದು ಲಕ್ಷ ಹಣ ಕಟ್ಟುವಂತೆ ಸೂಚಿಸಿದ ಹಿನ್ನೆಲೆ ಬೆಳಗಾವಿ ಜಿಲ್ಲಾಸ್ಪತ್ರೆಯಲ್ಲಿ ಚಿಕಿತ್ಸೆ ಕೊಡಿಸುತ್ತಿದ್ರು. ಶುಕ್ರವಾರ ಚಿಕಿತ್ಸೆ ಫಲಿಸದೆ ರಾಘವೇಂದ್ರ ಮೃತಪಟ್ಟಿದ್ದಾನೆ.
ಮಗನ ಮನಿ ಹೋಗಿ ಕರ್ಕೊಂಡು ಎಳ್ದು ಬಡ್ದಾರ್ರಿ ಸರ್. ನನ್ನ ಮಗ ಮ ತಪ್ಪು ಮಾಡಿರ್ಬೋದು, ಇಲ್ಲ ಅಂದ್ರೆ ಮಾಡಿರ್ಬೋದು, ಇಲ್ಲ ಅಂದ್ರೆ ಇಲ್ಲ ಆಕೆ ಹುಡುಗಿದಾರ ತಪ್ಪಿರ್ಬೋದು, ಇವಂದಾರ ತಪ್ಪಿರ್ಬೋದು ರೀ. ಅವ್ರ ತಿಳಿಸಿ ಅವ್ರ ನಮ್ಗೆ ಹೇಳಿದ್ರೆ ನಾವ್ ಏನಾರ ಅದ ಕೊಡ್ತಿದ್ದೀವ್ರಿ. ಅವ್ರ ಏನು ಹೇಳಾರ್ಕ ನನ್ನ ಮಗ ಬಲಿ ಆದ್ರಿ. ನನ್ನ ಮಗಗ ಯಾರ ಏನ್ ಮಾಡ್ಯಾರ ಅವ್ರ ಶಿಕ್ಷೆ ಆಗ್ಬೇಕ್ರಿ. ನನ್ನ ಮಗಗ ಕೋಲಾರ ಆಗೇತ್ರಿ, ದೇವಸ್ಥಾನದಾಗ ರೀ, ಕೋಲಾರದಾಗ ಆಗೇತ್ರಿ.
ಎಲ್ಲಾಗೈತ್ರಿ ಇದು? ಹ್ಮ್. ಎ- ಎದ್ರ ಸಂಬಂಧ ಬಿಡ್ರಿ?
ಅವ್ರ ನಾ ಸಾಲಿ ಹೋಗಿದ್ದಾರ, ನಾ ಇದ್ದಿದ್ದಿಲ್ರಿ ಮನ್ಯಾಗ ರೀ. ಅವ ಬರೋಕ ಸಾಲಿಂದ ಬರೋಕ ನನ್ನ ಮಗನ ಹಾಕೊಂಡ್ ಹೋಗ್ಯಾರತ್ತಂದ್ರಿ.
ಏನ್ ಮಾಡ್ತಿದ್ರಿ ನಿಮ್ಮ
ಗಾಡಿ ಹೊಟ್ಟಿದ್ರ ನನ್ನ ಮಗ ರೀ. ಆ ಹುಡುಗಿ
ಅವ್ನು ಏನ್ ಮಾಡಿದ್ರಿ ನೀವು ನಿಮ್ಮ ಮಗಗ?
ಯಾರು ನನ್ನ ಮಗಗ ಬ ಒದ್ರಾಡ್ಯಾರ.
ನಿಮ್ಮ ಮಗಗೆ ಏನ್ ಮಾಡಿದ್ರಿ?
ಒದ್ರಾಡಕತ್ತಾನ ನನ್ನ ಮಗ ಏನಂದಾನ ಹೊಳ್ಳಿ ಅವ್ರಿಗೆ, ನಾ ಏನ್ ನಂದೇನು ತಪ್ಪಿಲ್ಲ, ಆಕಿದ ತಪ್ಪೈತಂದನ್ರ. ತಪ್ಪೈತಂದಾನ. ಅಷ್ಟ ಸುಮ್ಮನೆ ಯಾರ ತಪ್ಪೈತಂದ್ರ ಅವ್ರ ಕಡೆದವ್ರಿಗಾರ ಹೇಳ್ಬೇಕು, ನಮ್ಮ ಕಡೆದವ್ರಿಗಾರ ನಮ್ಮ ಇದನ್ ಬಾವುಗಳದಾರ ಅವ್ರಿಗಾರ ಕರೆಸಿ ಹೇಳ್ಬೇಕಾಗಿತ್ರಿ. ಅವ್ರು ಹೇಳಿಲ್ರಿ ಒಂದ್ಸತೇನು ರೀ. ಯಾ ಈಗ ನನ್ನ ಮಗಗಾಕಿ ಅವ್ರ ಹುಡುಗಿ ಅವ್ರ ತಲಿಗೆ ಹೊಡ್ದಾಳ್ರಿ, ಕಲ್ ತಗೊಂಡ್ ಹೋಗದಾಳ್ರಿ. ಹೋಗ್ಯಾನ ಇವ್ ಹೊಳ್ಳಿ ಮಾತಾಡ್ಯಾನ್ರಿ. ಮಾತಾಡಿದಕ್ಕ ಅಷ್ಟಕ್ಕ ಬಿಡ್ಬೇಕಲ್ರಿ. ಆಕಿ ಮಾ ಒಂದ್ ಹತ್ತ್ ಹನ್ನೆರಡ್ ಮಂದಿ ಕ ಹಚ್ಚಿ ಬಡ್ಸಾಡ್ರಿ ನನ್ನ ಮಗನಿಗೆ. ನನ್ನ ಮಗ
ಯಾವ ಹುಡುಗಿ ರೀ ಆಕಿ? ಏನ್?
ಅಲ್ಲಿ ನಮ್ಮ ಮನೆ ಎದುರಿಗೇನೆ ಅಕ್ಕಿರಿ.
ಹ್ಮ್.
ಆ ತಾಯಿ ಹೆಸರು ಶಾಂತವ್ರಿ, ಹುಡುಗಿ ಹೆಸರು ಭಾಗ್ಯ ರೀ.
ಹ್ಮ್. ಎದ್ರ ಸಂಬಂಧ ರೀ?
ನಾ ಅವ್ರ ಏನ್ ಪ್ರೀತಿ ಮಾಡ್ತಿದ್ರು ಏನ್ ಮಾಡ್ತಿದ್ರು ಗೊತ್ತಿಲ್ರಿ ನನಗ್ ಸರ. ನನಗ್ ಒಂದ್ ದಿನಾನು ಗುರ್ತಾಗಿಲ್ರಿ ನನಗ. ನನ್ ಮಗ ಬಾಳ ಮರಿಗ್ಯಾನ್ರಿ. ನನ್ ಮಗನ್ ಎಲ್ಲಿ ಬೇಕಲ್ಲಿ ಹೊಡದಾರ್ರಿ ಸರ ಅವ್ರು. ನನ್ ಮಗ ಮರಗಿದಂಗ ಅವ್ರು ಮರಬೇಕ್ರಿ. ನನಗ್ ಶಿಕ್ಷೆ ಆಗ್ಬೇಕ್ರಿ ಅವ್ರಿಗೆ.
ಅಂದ್ರೆ ಎಲ್ಲಿ ದೇವಸ್ಥಾನದಾಗ ಕಟ್ಟಿ
ಇರ್ ವೀರಭದ್ರೇಶ್ವರ ಗುಡ್ದಾಗ ಗುಡಿಯಾಗ್ರಿ.
ಗುಡ್ಯಾಗ ಕಟ್ಟಿ
ಹ್ಞೂ, ಗುಡಿ ಐತೆಕ್ ಒಂದ್ ಇದು ಕೋಲಿ ಐತ್ರಿ, ಕೋಲ್ಯಾಗ ಓದ್ ಬಡಿದಾರ್ರಿ ಅವ್ನ.
ಗುಡ್ಯಾಗ
ಹ್ಞೂ ರೀ, ಮೂರ್ ಮಂದಿ ಹೆಸರು ಹೇಳ್ಯಾನ್ರಿ ಅವ್ನು.
ಹ್ಮ್.
ಅಂದ್ರ
ಅರ್ಜುನ್ ಅರ್ಜುನ್ ಬಳತಿ ಒಬ್ಬಂದ್ ಹೇಳ್ಯಾನ್ರಿ, ಇನ್ನೊಬ್ಬಂದ್ ಅಶೋಕ್ ಕೋಲ್ಕಾರ ಹೇಳ್ಯಾನ್ರಿ, ಇನ್ನೊಬ್ಬ ಒಬ್ಬ ರೀ ರಮೇಶ್ ಬ ಇದು ರೀ ಕಾಳಗಿರಿ, ಅವಂದ್ ಮೂರ್ ಮಂದಿ ಹೇಳ್ಯಾನ್ರಿ. ಅವ್ನ್ ಹೇಳೋ ತ್ರಾಣ ಇಲ್ರಿ, ಬಾಳ ಬಡದಾರ್ರಿ ಅವ್ನ್ರಿ. ಬಡಿದ ಅಂದ್ರ ಹಸನಾರಿ ಬಡ್ದಿಲ್ರಿ. ನನ್ ಮಗ ಹೆಂಗ್ ಮರಗ್ಯಾನ ಮರಗಬೇಕ್ರಿ. ನನ್ ಮಗ ನನ್ನ ಮಗುಗ್ ಹೆಂಗ್ ಆಗೈತಿಲ್ಲ ಅವ್ರಿಗೆ ಹೆಂಗ್ ಆಗ್ಬೇಕ್ರಿ.
ಅಂದ್ರೆ ನಿಮ್ ಹುಡುಗ ಏನ್ರ ಹೇಳ್ತಾನ್ರಿ ನಿಂಗೆ ನಾ ಪ್ರೀತಿ ಮಾಡತ್ತೀನಿ?
ನಾ ಏನೂ ಅಂದಿಲ್ರಿ ಅವ, ಏನೂ ಅಂದಿಲ್ರಿ. ನನ್ಗ ಆ ವಿಷಯನ ಗೊತ್ತಿಲ್ರಿ. ಆಕಿ ಫೋನ್ಯಾಗ ರೆಕಾರ್ಡಿಂಗ್ ಐತಿ, ಈಗ ಮಾನ್ಯ ಮದ್ವಿ ಮಾಡಿ ಕೊಟ್ಟಾರ್ರಿ. ನಿನ್ನಷ್ಟಕ್ ನೀರ ತಂದಿದತ್ರಿ ಅವ. ಇಲ್ಲ ನೀನ್ ಬಿಟ್ಟು ಆಗಂಗಿಲ್ಲ, ನಾ ಸಾಯ್ತೇನೆ ಅಂದತ್ರಿ. ಅಂದ್ಲತ್ರ ಆಕಿ ಹುಡುಗಿ, ನಾನು ಹಂಗ ಮಾಡ್ಕೋಬೇಡ, ನಾ ಫೋನ್ಯಾಗ ಏನದಲ್ಲ ಡಿಲೀಟ್ ಮಾಡ್ಕೊಡ ಹಂಗಾರ ಅಂದ್ಲತ್ರ. ಡಿಲೀಟ್ ಮಾಡ್ಕೊಡ್ತಾನ ತಾತೇಶನ್ ಫೋನ್ ಇಸ್ಕೊಂಡನ್ರಿ ಅವ. ಅದನ್ನ ಅವ್ರ ನೋಡ್ಕಿಸಿಂದ ಇವ್ ಕಲ್ ತಗೊಂಡ್ ಹೋಗೋದಾರ್ರಿ ಸರ್. ಹೇಳ್ಬೇಕಾಗಿತ್ತಿಲ್ರಿ ಸರ್, ನನ್ನ ಮಗನ ಜೀವನಾನ ತಗೊಂಡ್ರಿ ಸರ್ ಅವ್ರು.
ಆ ಹುಡುಗಿ ಏನ್ ಮಾಡ್ತಾ ಇದ್ರಿ?
ಹೊಲದ ಕೆಲ್ಸಕ್ಕೆ ಹೋಗಿದ್ರಿ ಆಕಿ. ಈಗ ಮದ್ವೆ ಆಗೈತ್ರಿ ಆಕಿದು.
ಹ್ಮ್. ನಿಮ್ ಮಗ ರೀ?
ನನ್ ಮಗ ಗಾಡಿ ಹೊಡಿತಿದ್ದಾರೆ ಸರ್. ನನ್ ಮಗನ್ ಬಲಿ ಮಾಡ್ಕೊಂಡ್ರಿ ಸರ್.
ಈಗ.
ನನ್ ಮಗನ್ದಿಂದ ಏನೆಲ್ಲಾ ತಗೊಂಡ್ರಿ ಅವ್ರ ಹೆಲ್ಪ ತಗೊಲಾರ್ದ ಇರ್ತಾರೇನ್ರಿ ಸರ್.